ನಮಗೆ ವರಮಹಾಲಕ್ಷ್ಮಿ ಹೆಣ್ಮಕ್ಳಿಗೆ ಒಂದ್ ರೀತಿ ಖುಷಿಯಾಗಿರುವಂತಹ ಹಬ್ಬ. ಈ ಬಾರಿ ಯಾವ ದಿನ ಆಚರಣೆ ಮಾಡ್ಬೇಕು ಅಂತ ಒಂದ್ ರೀತಿ ಗೊಂದಲ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು.
ಶುಕ್ರವಾರ ಬರುತ್ತೋ ಅದನ್ನು ಆಚರಣೆ ಮಾಡು ಅಂತ ಹೇಳುತ್ತೆ.
ಜೊತೆನಲ್ಲಿ ಎಂಟನೇ ತಾರೀಕು ಬೇರೆ.
ಮೋದಿ ನಿರ್ಧಾರ ತಗೊಳ್ಳದೆ ಆ ಡೇಟ್, ಅವ್ರು ಹುಟ್ಟಿದ್ದ ಆ ಡೇಟ್, ಅದು ಪೂರ್ಣ ಆಯುಸ್ ಕೊಡೋ ಸಂಖ್ಯೆ ರೀ ಅದು. ಮೂರನೇ ಶುಕ್ರವಾರ ಅದು ಕೇಡು, ಎರಡನೇ ಶುಕ್ರವಾರನೇ ಬರಬೇಕಾಗಿತ್ತು.
ಹ್ಮ್
ಯಾರು ಹೇಳಿದ್ದಾರೆ ನಿಮಗಿದೆಲ್ಲ? ಮಹಾಲಕ್ಷ್ಮಿಗೆ ಇಷ್ಟವಾಗ್ತಕ್ಕಂತಹದ್ದು ಭಕ್ಷ್ಯಗಳಿದಾವಲ್ಲ, ಅದು ಮಾಡಿ. ಆ ಮಹಾಲಕ್ಷ್ಮಿನ ನೀವೆಲ್ಲ ಅಲಂಕಾರ ಮಾಡಿದ್ರೆ ನಿಮ್ಗೆ ಆವಾಹನೆ ಮಾಡಕ್ಕೆ ಬಂದ್ರೆ ಮಾಡಿ. ನೀರು, ಒಂದಷ್ಟು ನಾಣ್ಯಗಳು. ಪಾಪ ಅವಳು ಅಷ್ಟೊಂದು ನನ್ನನ್ನು ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾಳೆ ಅಂತೇಳಿ ಆ ಮನೆಗೂ ಈ ಮನೆಗೆ ಹೋಗಲ್ಲ, ನಿಮ್ಮ ಮನೆಗೆ ಬರ್ತಾಳೆ.
ನಮಸ್ಕಾರ, ಶುಭೋದಯ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷಾ. ನಿಮ್ಮ ಜೀವನದಲ್ಲಿ ಬರ್ತಿರುವಂತಹ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳು ಎಲ್ಲಾ ರೀತಿ ಪರಿಹಾರ ಮಾಡ್ಕೊಳ್ತಾ ಬರ್ತಾ ಇದೀವಿ. ಆದ್ರೂ ಕೂಡ ಸಮಸ್ಯೆಯಿಂದ ಹೊರಗಡೆ ಬರಕ್ ಆಗ್ತಿಲ್ಲ ಅಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡ್ಬೇಡಿ. ಇವತ್ತೇ ಈಗಲೇ ನೀವು ಅಕ್ಷಯ ವೃಕ್ಷವನ್ನ ಬರ್ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಒಂದು ಸಮಸ್ಯೆಗಳಿಂದ ಕೂಡ ನೀವು ಶೀಘ್ರವಾಗಿ ಹೊರಗಡೆ ಬರೋದಕ್ಕೆ ನಿಮ್ಗೆ ಸಹಾಯ ಆಗತ್ತೆ. ಇನ್ನು ಪ್ರತಿಯೊಂದು ವಿಡಿಯೋಸಲ್ಲಿ ಕೂಡ ಸಾಕಷ್ಟು ಉಪಯುಕ್ತವಾಗಿರುವಂತಹ ವಿಚಾರಗಳು, ವೇದ, ಶಾಸ್ತ್ರ, ಪುರಾಣ, ಜ್ಯೋತಿಷ್ಯ, ವಾಸ್ತು, ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆಗಳಲ್ಲಿ ಸಿಂಪಲ್ ಆಗಿರುವಂತಹ ಸರಳವಾಗಿರುವಂತಹ ರೆಮಿಡೀಸ್ ನ ತಿಳಿಸ್ಕೊಡುವಂತಹ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿ ಅವರಿದ್ದಾರೆ. ಬನ್ನಿ ಗುರುಗಳನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ.
ಶ್ರಾವಣ ಮಾಸ ಬಂತು ಅಂದ್ರೆ ಹಬ್ಬಗಳ ಸಾಲು ಅಂತಾನೆ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ ಇನ್ನು ಮುಂದೆ ಬರುವಂತದ್ದು ನಮ್ಗೆ ವರಮಹಾಲಕ್ಷ್ಮಿ, ಹೆಣ್ಮಕ್ಳಿಗೆ ಒಂದ್ ರೀತಿ ಖುಷಿಯಾಗಿರುವಂತಹ ಹಬ್ಬ. ಆ ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಪ್ರತಿ ಸರಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಆಚರಣೆ ಮಾಡ್ತೀವಿ. ಆದ್ರೆ ಈಗ ಆಗಸ್ಟ್ ಎಂಟನೇ ತಾರೀಕು ಕ್ಯಾಲೆಂಡರ್ ನೋಡಿದಾಗ ವರಮಹಾಲಕ್ಷ್ಮಿ ಹಬ್ಬ ಇದೆ. ಇದು ಮೂರನೇ ಶುಕ್ರವಾರ ಆಗತ್ತೆ. ಜೊತೆನಲ್ಲಿ ಎಂಟನೇ ತಾರೀಕು ಬೇರೆ. ಈ ಬಾರಿ ಯಾವ ದಿನ ಆಚರಣೆ ಮಾಡ್ಬೇಕು ಅಂತ ಒಂದ್ ರೀತಿ ಗೊಂದಲ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸಂಖ್ಯೆ ಎಂಟು ಬೇರೆ ಬಂದಿದೆ, ಮೂರನೇ ಶುಕ್ರವಾರ. ಸೊ ಮಾಡಬಹುದಾ ಅಥವಾ ಇನ್ನೊಂದು ವಾರ ಸ್ಕಿಪ್ ಮಾಡ್ಬೇಕಾಗತ್ತಾ, ಅಥವಾ ಕ್ಯಾಲೆಂಡರ್ ಕೊಟ್ಟಿರೋ ಪ್ರಕಾರ ನಾವು ಆ ದಿನನೇ ಮಾಡಿದ್ರೆ ಏನು ತೊಂದರೆ ಆಗೋದಿಲ್ವಾ? ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳು.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇಲ್ಲಿ ನಮಗೆ ಶಾಸ್ತ್ರ ಪ್ರಮಾಣವಾಗಿದೆ. ಭವಿಷ್ಯೋತ್ತರ ಪುರಾಣ ಏನು ಮಾತಾಡುತ್ತಂದ್ರೆ, ಈ ವರಮಹಾಲಕ್ಷ್ಮಿ ಈ ತಾರೀಕು, ತಿಥಿ, ನಕ್ಷತ್ರ ಇದು ಯಾವುದರ ಸಂಬಂಧವೂ ಇಲ್ಲ ವರಮಹಾಲಕ್ಷ್ಮಿಗೆ.
ಹ್ಮ್ ಹ್ಮ್
ಯಾವುದೂ ಕೂಡ ನೀವು ತಲೆಗೆ ಹಾಕ್ಕೊಳ್ಳೋ ಹಾಗಿಲ್ಲ. ಆಮೇಲೆ ನೀವು ಮೂರನೇ ಶುಕ್ರವಾರ ಅದು ಕೇಡು, ಈ ಕೇಡು ಇಲ್ಲ ಕಾಡು ಇಲ್ಲ, ನೀನು ಮಾಡು ಅಷ್ಟೇ, ನೀನು ಮಾಡು ಅಷ್ಟೇ.
ಹ್ಮ್
ಏನು ಭವಿಷ್ಯೋತ್ತರ ಪುರಾಣ ಹೇಳುತ್ತೆ ಅಂತಂದರೆ, ಈ ಪೌರ್ಣಮಿಯ ಹಿಂದೆ ಪೌರ್ಣಮಿಯ ಹಿಂದೆ ಅದು ಎಂಟು ದಿನಗಳ ಒಳಗಡೆ ಆಗಿರಬಹುದು, ಐದು ದಿನಗಳ ಒಳಗಡೆ ಆಗಿರಬಹುದು, ಶುಕ್ರವಾರ ಬರುತ್ತೋ ಅದನ್ನು ಆಚರಣೆ ಮಾಡು ಅಂತ ಹೇಳುತ್ತೆ. ಪೌರ್ಣಮಿಯ ಹಿಂದಕ್ಕೆ ಅದು ಮೂರನೇ ದಿನವೋ ನಾಲ್ಕನೇ ದಿನವೋ ಅಥವಾ ಹಿಂದಕ್ಕೆ ಬನ್ನಿ, ಎಷ್ಟು ಬರ್ತೀರೋ, ಎರಡನೇ ದಿನನೇ ಬಂದಿದೆಯಾ, ಅದಾದ್ಮೇಲೆ ಪೌರ್ಣಮಿ ಬರುತ್ತಾ, ಅಭ್ಯಂತರವಿಲ್ಲ. ನಿಮಗೆ ಇರುವಂಥದ್ದು ತಿಥಿ ವಾರ ನಕ್ಷತ್ರ ಎಲ್ಲ ಪಕ್ಕಕ್ಕಿಟ್ಟು ಹೆಂಗೆ ತೆಗೆದುಕೊಳ್ಬೇಕಂದ್ರೆ ಪೌರ್ಣಮಿಯ ಹಿಂದೆ ಬರ್ತಕ್ಕಂತಹದ್ದು ಯಾವುದು ಶುಕ್ರವಾರ ಆಗಿರುತ್ತೋ ಅದೇ ವರಮಹಾಲಕ್ಷ್ಮಿಗೆ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ಆಕೆ ಕನಸಲ್ಲಿ ಹೋಗಿದ್ದು ಅದೇ ದಿನ ದಿವಸವೇ ವರಮಹಾಲಕ್ಷ್ಮಿ. ಅದಕ್ಕಾಗಿ ಈ ದಿನವೇ ಮಾಡುವಂತ ಆದೇಶ ಮಾಡ್ತಾಳೆ ಮಹಾಲಕ್ಷ್ಮಿ. ಇನ್ನು ಮೂರನೇದು, ಎರಡನೇದು, ಒಂದನೇದು ಇದ್ಯಾವುದು ತಲೆಗೆ ಹಾಕೋಬೇಡಿ. ಇನ್ನು ಡೇಟ್ ಅಂತೀರಾ, ಈ ಯಾರೋ ಹುಟ್ಟಾಕ್ಬಿಟ್ಟಿರ್ತಾರೆ. ಆ ಡೇಟು ಅಂದ್ರೇನೆ ಯಾಕೋ ಅವ್ರಿಗೆ ಆಗಲ್ವೇ ಏನೋ.
ಎಂಟನೇ ತಾರೀಕು ಬಂದಿರೋ
ಎಂಟು ಅಂದ್ರೇನೆ ಈ ಕೆಲವರಿಗೆ ಈ ನ್ಯೂಮರಾಲಜಿ ಪ್ರಕಾರ ಅದೇನಾಗಿದೆ ಗೊತ್ತಿಲ್ಲ. ಮೋದಿ ನಿರ್ಧಾರ ತಗೊಳ್ಳದೆ ಆ ಡೇಟ್, ಅವ್ರು ಹುಟ್ಟಿದ್ದ ಆ ಡೇಟ್, ಅದು ಪೂರ್ಣ ಆಯುಸ್ ಕೊಡೋ ಸಂಖ್ಯೆ ರೀ, ಅದು ಅತ್ಯಂತ ಅದ್ಭುತ ಕೊಡೋದ್ರಿ. ಅದು ಯಾಕೆ ನೀವು ಅದನ್ನು ಪರಿಗಣ ಕಡೆಗಣಿಸ್ತೀರೋ ನನಗೆ ಗೊತ್ತಿಲ್ಲ. ನಿಮಗೇನೋ ಆಗಿರ್ಬೇಕು ಕೆಟ್ಟದ್ದು, ನಿಮಗಾಗಿರೋದನ್ನು ತಲೆಗೆ ಹಾಕೋಬೇಡಿ. ಯಾರಿಗ ಒಬ್ಬರಿಗೆ ಸಂಬಂಧಪಟ್ಟಿದ್ದಲ್ಲ ಇದು, ವೈಯಕ್ತಿಕ ದಯವಿಟ್ಟು ಬಿಟ್ಟುಬಿಡಿ. ಒಂದು ಸೊಸೈಟಿಗೆ ಸಂಬಂಧಪಟ್ಟ ಒಂದು ಮೆಸೇಜ್ಗೆ ಎಂಟು ಡೇಟಲ್ಲಿ ಹುಟ್ಟಿದವರೇ ಮೈನಸ್ ಅಲ್ಲಿಗೆ, ಆ ಎಂಟು ಡೇಟ್ ಅಂದ್ರೇ ಭಯ ಪಡೋದಾ? ಸಾಧ್ಯವೇ ಇಲ್ಲ. ಎಲ್ಲ ಡೇಟಲ್ಲೂ ನೆಗೆಟಿವ್ ಇರುತ್ತೆ, ಎಲ್ಲ ಡೇಟಲ್ಲೂ ಪ್ಲಸ್ ಇರುತ್ತೆ, ಎಲ್ಲ ಡೇಟಲ್ಲೂ ಮೈನಸ್ ಪ್ಲಸ್ ಎರಡೂ ಇರ್ತವೆ. ಇಂಥ ದಿನ ಅಂತಿಲ್ಲ. ಆಯಾಯ ಕಾಲಮಾನಗಳ ಪ್ರಕಾರ, ಆಯಾಯ ಋತುಮಾನಗಳ ಪ್ರಕಾರ ಯಾವ ಯಾವ ಈ ಹಬ್ಬ ಬರುತ್ತವೋ, ಹರಿದಿನಗಳು ಬರುತ್ತವೋ ಆಚರಣೆ ದಯವಿಟ್ಟು ಮಾಡ್ತಾ ಬನ್ನಿ. ಅದು ಬಿಟ್ಟರೆ ನೀವು ಯಾವುದೂ ತಲೆಗೆ ಹಾಕೋಬೇಡ. ಅದು ಮೂರನೇ ಶುಕ್ರವಾರ, ಎರಡನೇ ಶುಕ್ರವಾರನೇ ಬರಬೇಕಾಗಿತ್ತು. ಯಾರು ಹೇಳಿದ್ದಾರೆ ನಿಮಗಿದೆಲ್ಲ? ಎಲ್ಲಿದೆ ಅದಕ್ಕೆ? ಭವಿಷ್ಯೋತ್ತರ ಪುರಾಣವನ್ನು ತೆಗೆದು ನೋಡಿ, ಇರುವಂಥದ್ದೇ ಅದು, ಇರುವಂಥದ್ದೇ ಅದು. ನಿಮಗೆ ಆ ಪೌರ್ಣಿಮೆಯ ಹಿಂದಕ್ಕೆ ಯಾವ ದಿನ ಬರುತ್ತೋ ಶುಕ್ರವಾರ, ಶುಕ್ರವಾರದ ಲೆಕ್ಕ ಇದೆ, ಶುಕ್ರವಾರ ತೆಗೆದುಕೊಳ್ಬೇಕಾಗತ್ತೆ. ನಾನು ಈ ತಿಥಿಯೊಂದಿಗೆ ಸಂಬಂಧವಿಲ್ಲ ಅಂತ ಹೇಳಿದೆ, ನಕ್ಷತ್ರದೊಂದಿಗೂ ಸಂಬಂಧ ಇಲ್ಲ ಅಂತ ಹೇಳಿದೆ, ಡೇಟ್ ಒಂದಿಗೂ ಸಂಬಂಧವಿಲ್ಲ, ವಾರದೊಂದಿಗೆ ಸಂಬಂಧ ಇದೆ. ಅದು ಶುಕ್ರವಾರ ಆಗಿರಬೇಕು. ಪೌರ್ಣಿಮೆಯ ಹಿಂದೆ ಬರ್ತಕ್ಕ ಶುಕ್ರವಾರ ಯಾವುದಾದ್ರೂ ಆಗಿರಲಿ, ದಯವಿಟ್ಟು ಚೆನ್ನಾಗಿ ಕೇಳಿಸ್ಕೊಂಡು ಇದನ್ನು ಆಚರಣೆ ಮಾಡಿ. ಇನ್ನು ವರಮಹಾಲಕ್ಷ್ಮಿಯನ್ನ ಆಚರಣೆಯನ್ನು ಮಾಡುವುದು ನಿಮಗೆಲ್ಲ ಗೊತ್ತೇ ಇದೆ ಅದ್ಭುತವಾಗಿ. ಇನ್ನು ನಾನು ಮೂರು ದಿನಗಳ ಮೊದಲೇ ತಿಳಿಸ್ತಾ ಇದ್ದೀನಿ. ಈ ಕೆಂಪು ವಸ್ತ್ರದಲ್ಲಿ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ಕವಡೆಯನ್ನು, ಮಹಾಲಕ್ಷ್ಮಿ ಇಷ್ಟಪಡ್ತಕ್ಕಂಥದ್ದು ಗೋಮತಿ ಚಕ್ರವನ್ನು, ಮಹಾಲಕ್ಷ್ಮಿ ಇಷ್ಟಪಡ್ತಕ್ಕಂಥ ಸುಗಂಧ ಭರಿತವಾಗಿರತಕ್ಕಂತಹ ವಸ್ತುಗಳು, ಈ ಮಲ್ಲಿಗೆ ವಾಸನೆ ಬರುತ್ತೆ, ಅತ್ತರ್ ಅದು ಕೂಡ ಅದರಲ್ಲಿಡಿ, ಒಣ ಕೊಬ್ಬರಿ ಅದರಲ್ಲಿಡಿ, ಬೆಳ್ಳಿ ನಾಣ್ಯ ಅದರಲ್ಲಿಡಿ, ಬಂಗಾರದ ನಾಣ್ಯ ಬೆಳ್ಳಿಗಿಂತ ಕಡಿಮೆ ಇದ್ದರೆ ಅದೊಂದಷ್ಟು ಇಡಿ, ಎಷ್ಟು ಇಡ್ತಾರೆ ಇಡಿ. ಖುಷಿಯಾಗಿ ನಲಿದಾಡ್ತಾ ಮನೆಗೆ ಬರ್ತಾಳೆ. ವ್ರತವನ್ನು ಮಾಡಬೇಕಾದ್ರೆ ಹೆಣ್ಣು ಮಕ್ಕಳು ಖುಷಿ ಖುಷಿಯಿಂದ ಮಾಡಿ. ಆಮೇಲೆ ಈ ಬಾರ್ಡ್ರ್ ಸೀರೆ, ಈ ಕಲರ್ ಸೀರೆ, ಇದು ಯಾಕೆ ತಲೆಗೆ ಹಾಕ್ಕೊಳ್ತೀರ ಏನೋ ನನಗೆ ಅರ್ಥ ಆಗಲಿಲ್ಲ. ಹಳೇದಿದ್ದೀನಿ ಮನೆಯಲ್ಲಿ ಆ ಒಂದು ಲಕ್ಷ್ಮಿಗೆ ಸಂಬಂಧಪಟ್ಟ ಬಾರ್ಡರ್ ಸೀರೆನ. ಈಗ ಯಾರೋ ನಾಳೆದ್ದು ಮದುವೆ ಇದೆ, ಹತ್ತು ವರ್ಷ ಆಗಿದೆ ತಗೊಂಡು ಉಟ್ಕೊಂಡು ಹೋಗ್ತೀರಾ ನೀವು ಆ ಸೀರೆನ? ನಾಳೆ ಹೊಸದು ಬೇಕು. ಮಹಾಲಕ್ಷ್ಮಿಗೆ ಇಷ್ಟವಾಗ್ತಕ್ಕಂತಹದ್ದು ಭಕ್ಷ್ಯಗಳಿದಾವಲ್ಲ, ಅದು ಮಾಡಿ. ಆ ಮೂರ್ನಾಲ್ಕು ಥರ ಅನ್ನಗಳನ್ನು ಮಾಡ್ತಾರೆ. ಗುಡ ಅನ್ನ, ದದ್ಯ ಅನ್ನ, ಆಮೇಲೆ ಹರಿದ್ರ ಅನ್ನ, ಇವೆಲ್ಲ ಮಾಡ್ತಾರೆ. ಪಾಯಸ ಮಾಡ್ತಾರೆ. ಬಹಳ ಖುಷಿಯಿಂದ ಅಮ್ಮನಿಗೆ ಪಾಯಸ. ಆ ಲಕ್ಷ್ಮಿಗೆ ಇಷ್ಟ ಆಗ್ತಕ್ಕಂಥದ್ದು ಕಮಲದ ಪುಷ್ಪಗಳು. ಆಕೆ ವಾಸ ಮಾಡೋ ಸ್ಥಾನ ಅಲ್ವಾ ಅದು, ಆ ಕಮಲದ ಪುಷ್ಪಗಳನ್ನು ಇಡುವಂಥದ್ದು. ಇನ್ನು ಅಲಂಕಾರದ ಬಗ್ಗೆ ನಾನೇನು ಹೇಳಬೇಕಾಗಿಲ್ಲ. ಇನ್ನು ಆ ಚಾರುಮತಿಯನ್ನು ಹೆಣ್ಣು ಮಗಳು ಮಾಡ್ತಾಳೆ, ಅದನ್ನು ನಿಮ್ಗೆ ಆವತ್ತೇ ನಾನು ತಿಳಿಸ್ಕೊಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಆ ವ್ರತದ್ದು ಮಾತಾಡೋಣ. ಆದರೆ ನೀವು ಸಿದ್ಧತೆ ಮಾಡ್ಕೋಬೇಕಲ್ಲ, ಅದಕ್ಕಾಗಿ ಇದನ್ನು ಹೇಳ್ತಿದ್ದೇನೆ. ಗೋಮತಿ ಚಕ್ರಗಳು, ಕವಡೆ, ಇನ್ನು ಏಲಕ್ಕಿ ಲವಂಗ ಪಚ್ಚಕರ್ಪೂರ. ಇದು ನಿಮ್ಮ ಮನೆಯಲ್ಲಿ ಈ ಪಚ್ಚಕರ್ಪೂರ, ಏಲಕ್ಕಿ ಲವಂಗ ಒಣ ಕೊಬ್ಬರಿಲಿ ಹಾಕಿಡಿಯಪ್ಪ. ಒಂದಷ್ಟು ಎರಡು ಮೂರು ಕಾಯಿ ನೀವು ಗೋಲ್ಡ್ ಹಾಕ್ತಿರೋ ಅಥವಾ ಸಿಲ್ವರ್ ಹಾಕ್ತಿರೋ ಹಾಕಿಡಿಯಪ್ಪ. ಖುಷಿಯಾಗಿ ಆ ಗಂಟನ್ನ ಈ ಸಾಂಬ್ರಾಣಿ ತಂದು ಅಭಿಮಂತ್ರಿತ ಮಾಡಿಯಪ್ಪ. ಆ ಸಾಂಬ್ರಾಣಿಯಲ್ಲಿ ಅಭಿಮಂತ್ರಿತ ಮಾಡುವಾಗ ನೀವು ಸೂಕ್ತವನ್ನು ಹಾಕಿರಿ. ನೀವು ರೇಡಿಯೋದಲ್ಲಿ ಹಾಕ್ತಿರೋ, ಟಿ ವಿನಲ್ಲಿ ಹಾಕ್ತಿರೋ, ಮೊಬೈಲಲ್ಲಿ ಹಾಕ್ತಿರೋ ಶ್ರೀ ಸೂಕ್ತವನ್ನು. ಆ ಮಹಾಲಕ್ಷ್ಮಿನ ನೀವೆಲ್ಲ ಅಲಂಕಾರ ಮಾಡಿದ್ರೆ ನಿಮ್ಗೆ ಆವಾಹನೆ ಮಾಡೋಕ್ಕೆ ಬಂದರೆ ಮಾಡಿ, ಪುರೋಹಿತನ ಕರೆಸ್ಕೊಂಡು ಮಾಡಿ. ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ನೀವೇನಾದರೂ ಶ್ರೀ ಸೂಕ್ತವನ್ನ ಆರು ಸಲ ಅಥವಾ ಹದಿನಾರು ಸಲ ಕೇಳ್ತಾ ನಿಮ್ಮನ್ನು ನೀವು ಮೈ ಮರೆತು ಬಿಡಿ ಆ ಅಮ್ಮನ ಮುಂದ್ಗಡೆ. ಪಾಪ ಅವನು ಅಷ್ಟೊಂದು ಬೇಡ್ಕೊಳ್ತಾ ಇದ್ದಾನೆ, ಪಾಪ ಅವಳು ಅಷ್ಟೊಂದು ನನ್ನನ್ನು ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾಳೆ ಅಂತೇಳಿ ಆ ಮನೆಗೂ ಈ ಮನೆಗೆ ಹೋಗಲ್ಲ, ನಿಮ್ಮ ಮನೆಗೆ ಬರ್ತಾಳೆ, ಓಡಿ ಬರ್ತಾಳೆ. ನಿಮ್ಮ ಶಕ್ತ್ಯಾನುಸಾರ ಅಲಂಕಾರ ಮಾಡಿಕೊಳ್ಳಿ, ಅಭ್ಯಂತರವಿಲ್ಲ. ಇನ್ನು ನಿಮಗೆ ಗೊತ್ತಿದೆ ಏನೇನು ಮಾಡಬೇಕು ಅಂತೇಳಿ. ಆ ಮಹಾಲಕ್ಷ್ಮಿಗೆ ನೀವು ಇಡ್ತಿರಲ್ಲ ಕಳಶ, ಅದು ಮಾತ್ರ ಏನೇನೋ ಹಾಕಕ್ಕೆ ಹೋಗ್ಬೇಡಿ, ದಯವಿಟ್ಟು ಹೇಳ್ತೀನಿ. ಯಾರ್ಯಾರೋ ತಲೆಗೆ ಹಾಕ್ಕೋಬೇಡಿ. ನೀವು ಸ್ವಲ್ಪ ಶಾಸ್ತ್ರ ಪ್ರಮಾಣ ಸ್ವಲ್ಪ ಓರೆ ಕೋರೆ ನೋಟದಲ್ಲಿ ನೋಡಿ. ನೀರೇ ಹಾಕ್ಬೇಕು ನೀವು. ನೀರು ಹಾಕಿ ಅದ್ರ ಮೇಲೆ ಕಳಸ ಇಡಿ. ನಿಮಗೆ ಆಗಲಿಲ್ಲ ಅದನ್ನು ಅಲಂಕಾರ ಮಾಡಲಿಕ್ಕೆ ಅಂತಂದ್ರೆ ಇಡಬಹುದು, ಅಭ್ಯಂತರವಿಲ್ಲ. ನೀರು, ಒಂದಷ್ಟು ನಾಣ್ಯಗಳು, ಐದು ರೂಪಾಯಿ ನಾಣ್ಯ ಹಾಕ್ತಿರೋ, ಒಂದು ರೂಪಾಯಿ ಹಾಕ್ಬೇಕಂತೆ, ಎರಡು ರೂಪಾಯಿ ಹಾಕ್ಬೇಕಂತ ಆಗಲ್ಲ, ನಾಣ್ಯ ಅಷ್ಟೇ. ನೀವು ಸಿಲ್ವರ್ ನಾಣ್ಯ ಕೂಡ ಒಳಗಡೆ ಹಾಕಿ ತೊಂದರೆ ಇಲ್ಲ. ಆಮೇಲೆ ಸೂತ್ರವೆಷ್ಟಿ, ದಾರ ಸುತ್ತತಕ್ಕಂತಹದ್ದು ಅವತ್ತು ಕೂಡ ನಾನು ಹೇಳ್ತೇನೆ ನಿಮಗೆ. ಆದರೆ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳಿವು. ದಾರವನ್ನು ಆ ಬಿಂದಿಗೆಗೆ ಸುತ್ತುವಂಥದ್ದು, ಆ ನೀರು ಹಾಕುವಂಥದ್ದು, ನಾಣ್ಯ ಹಾಕುವಂಥದ್ದು, ಆಮ್ರ ಪಲ್ಲವ ಅಂತಂದರೆ ಮಾವಿನ ಎಲೆಯನ್ನು ಇಡುವಂಥದ್ದು, ಇವೆಲ್ಲವೂ ಕೂಡ ಶ್ರದ್ಧೆ ಭಕ್ತಿಯಿಂದ ಪ್ರೀತಿಯಿಂದ ಮಾಡಿ. ನಮ್ಮ ಮನೆಯಲ್ಲಿ ಈ ದಿನ ಮಹಾಲಕ್ಷ್ಮಿ ಬಂದು ಕೂತ್ಕೊಳ್ಳಲೇಬೇಕು. ಕೂತ್ಕೋಬೇಕಷ್ಟೇ ತಾಯಿ, ನೀನು ಇವತ್ತು ನಮ್ಮ ಮನೆಗೆ ಬರಬೇಕು, ನನ್ನ ಅಪೇಕ್ಷೆ ಇಷ್ಟಿದೆ, ನಿನ್ನ ಮುಂದೆ ನಾನು ಹೇಳ್ಕೋಬೇಕು, ನನ್ನ ಕಷ್ಟವನ್ನ, ನನ್ನ ದುಃಖವನ್ನು ಹೇಳ್ಕೋಬೇಕು, ಬಾ ಇವತ್ತು ಅಂತ ಕರೆದು ಬಿಡಿ. ಪ್ರೀತಿಯಿಂದ ಕರೆದು ಬಿಡಿ, ಆಪ್ಷನ್ ಕೊಡಬೇಡಿ, ಬಂದರೆ ಬರಬಹುದು ಅಂತ. ನೀವು ಬರಲೇಬೇಕು ತಾಯಿ ಅಂತ ಅಪ್ಪಣೆ ಮಾಡಿ, ಕಟ್ಟಪ್ಪಣೆ ಮಾಡಿ. ಕಟ್ಟಪ್ಪಣೆ ಮಾಡುವಾಗ ನಿಮ್ಮಲ್ಲಿ ಆ ತಾಕತ್ತಿರಲಿ, ನಿಮ್ಮಲ್ಲಿ ಆ ಧೈರ್ಯ ಇರಲಿ, ನಿಮ್ಮಲ್ಲಿ ಆ ಉತ್ಸಾಹ ಇರಲಿ, ನಿಮ್ಮಲ್ಲಿ ಆ ಖುಷಿ ಇರಲಿ, ನಿಮ್ಮಲ್ಲಿ ಆ ಸಂತೋಷ ಇರಲಿ. ಹಾಗೆ ಲಕ್ಷ್ಮಿಯನ್ನು ಕರೆ ಕರಿಬೇಕಾದ್ರೆ ಆ ಪರಿಕರಗಳು. ಇನ್ನು ಸಮಯ ಅಂತ ಹೇಳ್ತೀರಾ, ಆ ಶುಕ್ರವಾರ ಐದರಿಂದ ಆರು ಬ್ರಾಹ್ಮ್ಯ ಮುಹೂರ್ತ. ನಿಮ್ಮನ್ನು ನೀವು ಮೈ ಮರ್ತೋಗಿದ್ರೆ ನಿನ್ನೆಯಿಂದ ಮಾಡ್ತಾ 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 ಯಾವಾಗ ಏನು ಮಾಡಬೇಕು ಅದು ಕೌಂಟೇ ಆಗಲ್ಲ, ಅದಕ್ಕೆ ಮುಹೂರ್ತ ಬೇಕಾಗಿಲ್ಲ. ಯಾಕೆ ನಿನ್ನೆಯಿಂದ ನೀವು ಅದರಲ್ಲಿ ಆ ಬಿಸಿನಲ್ಲೇ ಇದ್ದೀರಿ, ಏನೇನೋ ಮಾಡ್ತಾ ಇದ್ದೀರಿ. ಹಿಂದಿನ ದಿವಸದಿಂದ ಬೆಳಗ್ಗೆ ಐದು ಗಂಟೆಗೆ ಮಾಡ್ತೀರೋ, ಹೋಳಿಗೆ ಎಲ್ಲ ಮಾಡಿಬಿಟ್ಟು ರಾತ್ರಿ ಎಲ್ಲ ಮಾಡಿಬಿಡೋದು ಹೋಳಿಗೆಗಳನ್ನು, ಒಂಬತ್ತು ಗಂಟೆಗೆ ಸ್ನಾನ ಮಾಡೋದು, ಹತ್ತು ಗಂಟೆಗೆ ಆಯಮನವನ್ನು ತಂದಿಡೋದು. ಇದನ್ನೇನನ್ಬೇಕು, ಇದನ್ನೇನನ್ಬೇಕು?
ನಮ್ಮ ಅನುಕೂಲಕ್ಕೆ ಬೇಡ ಅಂತ ಹೇಳಿ.
ಕಥೆ ಅಲ್ಲ ಇದು. ನಾನು ಹೇಳ್ತಿರೋದು, ನೀವು ಹೋಳಿಗೆ ರಾತ್ರಿ ಎಲ್ಲ ಸುಟ್ಕೊಂಡು ಕೂತ್ಕೋಬೇಡಿ, ನೀವು ತಿನ್ನಕ್ಕೆ ಬೇಕಾದ್ರೆ ಮಾಡ್ಕೊಳ್ಳಿ.
ಹ್ಮ್
ಮಡಿಯಿಂದ ಬೆಳಗ್ಗೆ ನೀವು ಮೂರು ಗಂಟೆ ಅಥವಾ ನಾಲ್ಕು ಗಂಟೆಗೆ ಸ್ನಾನ ಮಾಡ್ತೀರೋ ಮಾಡಿ, ಆಗ ನೀವು ಪರಿಶುದ್ಧವಾಗಿ ಮಾಡಿ. ಆ ಮಡಿಯಿಂದ ಮಾಡಿರ್ತಕ್ಕಂಥ ಹೋಳಿಗೆನ ನಿವೇದನೆ ಮಾಡಿ. ನೀವು ರಾತ್ರಿ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆ ಎಂಟು ಒಂಬತ್ತು ಗಂಟೆಗೆ ಸ್ನಾನ ಮಾಡಿ ಮಾಡ್ತೀವಿ, ಅದನ್ನು ನೈವೇದ್ಯ ಇರ್ತೀನಿ ಅಂದ್ರೆ ಕೂಡದು. ಆಕೆ ಅದನ್ನು ಅಲ್ಲಿಂದಲೇ ನೋಡ್ಬಿಟ್ಟು ಹೊರಟೋಗ್ತಾಳೆ, ದೂರದಿಂದಲೇ. ಅದಕ್ಕಾಗಿ ನೀವು ಗಮನ ಇಡೋದಾದರೆ ಮುಖ್ಯವಾಗಿ ಬಹಳ ಪ್ರಮುಖವಾಗಿರೋ ಘಟ್ಟ ಏನಂತಂದರೆ, ಆ ಅಮ್ಮನಿಗೆ ಒಂದಷ್ಟು ಸುವಾಸನೆಯುಕ್ತವಾಗಿರ್ತಕ್ಕಂಥ ವಸ್ತುಗಳೊಂದಿಗೆ ಮಾಡಿ ಆ ಸಾಂಬ್ರಾಣಿ ಹಾಕಿ ಆ ಗಂಟನ್ನು ಹಿಡ್ಕೊಂಡು ಶ್ರೀ ಸೂಕ್ತ ಹೇಳ್ತಾ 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 ಅಭಿಮಂತ್ರತೆ ಮಾಡ್ತಾ ಕಣ್ಣು ಮುಚ್ಕೊಂಡು ನಿಮಗೆ ಬೇಕಾಗಿರೋ ಹರಕೆಗಳೆಲ್ಲ ಒಂದ್ಸಲ ಮನಸ್ಸಿಗೆ ಅನ್ಕೊಂಬಿಡಿ. ನನ್ನ ಮಕ್ಕಳು ಓದ್ತಾ ಇಲ್ಲ, ಏನು ತುಂಬ ಕಾಟ ಕೊಡ್ತಾರೆ, ಕಷ್ಟ ಕೊಡ್ತಾರೆ ಎಲ್ಲ ಹೇಳ್ಕೊಳ್ಳಿ. ಒಟ್ಟಾರೆ ನನಗೆ ನೀನು ಬೇಕು ತಾಯಿ, ಈ ಜನದಲ್ಲಿ ಋಣ ಇದ್ದೀನಿ ನಾನು, ಈ ಜನಗಳ ಹತ್ರ ಈ ಋಣಗಳ ತೊಲಗಿಸು ತಾಯಿ, ನೀನು ಬಾ, ನನ್ನ ಮನೆಗೆ ಬಂದರೆ ಋಣಗಳು ಹೋಗ್ತವೆ ಅಂತ ಹೇಳಿ ಕರೀರಿ. ಆ ಗಂಟನ್ನು ಮೂರು ದಿವಸ ಅಲ್ಲೇ ಅಮ್ಮನ ಮುಂದೆ ಇಟ್ಟು ಪೂಜೆ ಮಾಡಿ. ಆ ನಂತರ ಮೂರನೇ ದಿನ ಮನೆಯಲ್ಲಿ ತೆಗೆದಿಡಿ. ಶುಕ್ರವಾರ, ಶನಿವಾರ, ಭಾನುವಾರ ನಮಸ್ಕಾರ ಮಾಡಿಕೊಳ್ಳಿ. ಆ ರೂಪದಲ್ಲಿ ನೀನು ಬಂದಿದೆ ತಾಯಿ, ಈ ರೂಪದಲ್ಲಿ, ನಾಣ್ಯ ರೂಪದಲ್ಲಿ ನೀನು ಇದೀಯಾ, ಆ ಒಣಗೊಬ್ಬರ ರೂಪದಲ್ಲಿ ನೀನು ಇದೀಯಾ, ಈ ವಸ್ತ್ರದ ರೂಪದಲ್ಲಿ ನೀನು ಇದೀಯಾ ಅಂತ ಹೇಳಿ ಶ್ರದ್ಧಾವಾನ್ ಲಭತೆ, ಶ್ರದ್ಧೆ ಭಕ್ತಿಯಿಂದ ಆರಾಧಿಸಿ ಮಹಾಲಕ್ಷ್ಮಿ ಬರ್ತಾಳೆ. ಯಾರೋ ಹೇಳಿದ್ರು ಎಂಟು ಡೇಟು, ಮೂರ್ಖರು ಅವೆಲ್ಲ ಹೇಳುವಂಥದ್ದು, ಶತಮೂರ್ಖರವರು, ಅವ್ರನ್ನ ಪಕ್ಕಕ್ಕಿಡಿ, ನೀವು ಅವ್ರ ಜೊತೆ ಸೇರ್ಕೋಬೇಡಿ. ನೀವು ಖುಷಿಯಿಂದ ಆ ಶುಕ್ರವಾರ ಹಬ್ಬ ಬಂದಿದೆ ಆಚರಣೆ ಮಾಡಿ. ಗುರುಗಳೇ ಮನೆಯಲ್ಲಿ ವ್ಯತ್ಯಾಸ ಇದೆ, ಆವಾಗ ಬೇಕಾದ್ರೆ ನಾಲ್ಕು ಶುಕ್ರವಾರ ಮಾಡ್ಕೊಳ್ಳಿ. ಮನೇಲಿ ಏರುಪೇರ ಇದೆ, ಅಂಟು ಮುಟ್ಟಿದೆ, ಆವಾಗ ಮಾಡ್ಕೊಳ್ಳಿ. ಹಾಗಂತೇಳಿ ಯಾವತ್ತು ನಿಮಗೆ ಪರೀಕ್ಷಾ ದಿನ ಬಂದಿದೆಯೋ ಆವತ್ತು ನೀವು ಪರೀಕ್ಷೆ ಬರೀಬೇಕು. ಅದು ಬಿಟ್ಟು ಅವತ್ತು ನೀನು ಬರಿಬೇಡ ಅಂತ ಯಾರೊಬ್ಬ ಹೇಳಿದ್ರೆ ಏನ್ ಅನ್ಬೇಕು ಅದನ್ನ? ಅದಕ್ಕೆ ಸ್ವಲ್ಪ ಒಂದು ವೇದವನ್ನು ಗಮನಿಸಿ, ಪುರಾಣವನ್ನು ಗಮನಿಸಿ, ಶಾಸ್ತ್ರವನ್ನು ಗಮನಿಸಿ. ಇದು ಏನು ಹೇಳಿದ್ರೆ ಅದನ್ನು ನೀವು ಕೇಳಿ, ಅವ್ರನ್ನ ಕೇಳಿ, ಏನು ಹೇಳ್ತಿದ್ದಕ್ಕೆ ಆಧಾರ ಅಂತ ಕೇಳಿ, ಆಧಾರ ಕೊಡಿ ಅಂತ ಕೇಳಿ. ಆ ಎಂಟು ಯಾಕೆ ಮಾಡಬಾರ್ದು ಅಂತ ಆಧಾರ ಕೇಳಿ. ನೀವು ನೀವು ಪ್ರಶ್ನೆಗಳು ಮಾಡಲ್ಲ, ಅವ್ರು ಹೇಳಿದ್ರೆ ನಂಬ್ಕೊಂಡು ಕೂತ್ಕೊಳ್ತೀರಿ. ಪ್ರಶ್ನೆಗಳು ಮಾಡಿ. ನಿಮ್ಮನ್ನ ಪ್ರಶ್ನೆಗಳು ಉಟ್ಕೊಂಡ್ರೆ ಮಾತ್ರ ನಾವು ಕ್ಲಿಕ್ ಆಗ್ತೀವಿ. ಅದು ಚೆನ್ನಾಗಿ ನೆನಪಿಟ್ಕೊಳ್ಳಿ, ದಯವಿಟ್ಟು ನೆನಪಿಟ್ಕೊಳ್ಳಿ. ಬಹಳ ಮುಖ್ಯವಾಗಿರೋ ಘಟ್ಟ. ನೀವು ಬೆಳೆಯುವ ಹಾದಿಯಲ್ಲಿ ನಿಮಗೆ ಬೇಕಾಗಿರೋ ಹಾದಿನಲ್ಲಿ ದಯವಿಟ್ಟು ಪ್ರಶ್ನೆಗಳ ಮುಖಾಂತರ ಉತ್ತರ ಸಿಕ್ಕಿದಾಗ ಅದ್ರ ಜೊತೆ ಮೂವ್ ಮಾಡಿ. ಮಹಾಲಕ್ಷ್ಮಿ ನಾರಾಯಣ ಸಮೇತ ಮನೆಗೆ ಬರ್ತಾನೆ. ಒಳಿತಾಗ್ಲಿ.
ಖಂಡಿತವಾಗ್ಲೂ ಗುರುಗಳೇ, ತುಂಬಾ ಹೆಣ್ಮಕ್ಳಿಗೆ ಗೊಂದಲ ಆಗಿತ್ತು ಯಾವ ದಿನ ಮಾಡ್ಬೇಕು ಮಾಡಬಾರ್ದು ಅಂತ. ಸೊ ಅದೆಲ್ಲದಕ್ಕೂ ಕೂಡ ನೀವು ತೆರೆ ಎಳೆದಿದ್ದೀರಾ ಅಂತಾನೆ ಹೇಳ್ಬೋದು. ಆಗಸ್ಟ್ ಎಂಟನೇ ತಾರೀಕು ಮಾಡಬಹುದು. ಜೊತೆಗೆ ಇದಕ್ಕೆ ಯಾವುದೇ ರೀತಿಯಾಗಿರುವಂಥ ತಿಥಿ ನಕ್ಷತ್ರ ಅಂತ ನೋಡೋ ಅವಶ್ಯಕತೆ ಇಲ್ಲ. ಶುಕ್ರವಾರ ಆಗಿರ್ಬೇಕು, ಪೌರ್ಣಿಮೆಯ ಹಿಂದೆ ಬರುವಂಥ ಶುಕ್ರವಾರ ಆಗಿರ್ಬೇಕು. ಗೋಮತಿಯ ಚಕ್ರದ ಬಗ್ಗೆ ನಮಗೆ ತಿಳಿಸ್ಕೊತ್ರಿ. ಜೊತೆಗೆ ಶ್ರೀ ಸೂಕ್ತ ಪಠನೆ ಮಾಡುವಂಥದ್ದಾಗಿರ್ಬೋದು, ಶ್ರವಣ ಮಾಡ್ಕೊಳ್ಳೋದ್ರಿಂದ ಕೂಡ ನಮಗೆ ಸಾಕಷ್ಟು ಲಾಭಗಳನ್ನ ನಾವು ಕಾಣ್ತೀವಿ. ಅಂಡ್ ತುಂಬಾ ಕಾನ್ಫಿಡೆಂಟ್ ಆಗಿ ಮಹಾಲಕ್ಷ್ಮಿ ನಾವು welcome ಮಾಡ್ಬೇಕಾಗತ್ತೆ. ಬಂದೇ ಬರ್ತಾಳೆ ಅನ್ನೋ ಒಂದು ಪ್ರಾರ್ಥನೆ ಸಂಕಲ್ಪದಿಂದ ಮಾಡೋದ್ರಿಂದ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಮುಂದೆ ಕೂಡ ವರಮಹಾಲಕ್ಷ್ಮಿಯ ಕುರಿತಾಗಿ ಹೆಚ್ಚಿನ ಮಾಹಿತಿನ ಕೊಡ್ತೀನಿ ಅಂತ ತಿಳಿಸಿದ್ರಿ ಗುರುಗಳೇ. ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಸೊ ಎಂಟನೇ ತಾರೀಕು ಆಗಸ್ಟ್ ಎಂಟು ಕ್ಯಾಲೆಂಡ್ರಲ್ಲಿ ಏನು ಕೊಟ್ಟಿದ್ದಾರೆ ಅದೇ ದಿನಾಂಕ. ಸೊ ಎಂಟು ಅಂತ ತಲೆ ಕೆಡಿಸ್ಕೊಳ್ಬೇಡಿ. ಯಾವುದೇ ರೀತಿಯಾಗಿರುವಂಥ ಆ ದಿನ ಮಾಡಬಾರ್ದು ಅಂತ ನಿಮ್ಮ ಮೈಂಡ್ಗೆ ಬಂದಿದ್ರೆ ಅದಕ್ಕೆ ಕ್ಲಾರಿಟಿಯನ್ನು ನಿಮಗೆ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಸೊ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿಯ ಆಚರಣೆಯನ್ನ ನೀವು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಗುರುಗಳು ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಮಸ್ಕಾರ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.